ಯಾಕೆ ಸೆಲೆ ಇದು ಸರ್ಕಾರ ಏನ್ ಮಾಡ್ತು ಜಿಲ್ಲಾ ಪಂಚಾಯತಿ ಏನ್ ಮಾಡ್ತಂದ್ರ ಮುಂದಿನ ದಿನಮಾನಗಳಲ್ಲಿ ನಾವು ಹನಿ ನೀರವನ್ನ ಒಂದ್ ಹನಿ ನೀರ ಬೀಳಕತ್ತೇ ಇರಲಿಲ್ಲ ಭೂಮಿಗೆ ಒಂದ್ ಹನಿ ಹೀಗೆ ಆಯ್ತು ಅಂತಂದ್ರ ಬರಗಾಲವನ್ನ ಆವರ್ಸ್ತ ಬರಗಾಲನ ಆವರಿಸ್ರೆ ಏನ್ ಮಾಡ್ಬೇಕು ನಾವು ಆಗದಲ್ಲಿ ಒಂದಿಷ್ಟು ಗಿಡಗಳನ್ನ ನಾವು ಬೆಳೆಸ್ಬೇಕಾಗೈತಿ ಒಂದಿಷ್ಟು ಗಿಡಗಳನ್ನು ನಾವು ಹಚ್ಚದೇ ಇದ್ದಿಲ್ಲ ಅಂದ್ರ ನಮಗ್ ಬರಗಾಲ ಬರೋದು ಗ್ಯಾರಂಟಿ ಬರಗಾಲ ಬಂತು ಅಂತಂದ್ರ ಕೊಡಕ ನೀರು ಸಿಗಲ್ಲ ಏನೋ ದೈವ ನಮ್ಮ ಊರಿಗೆ ಬಂದಾಳಕ ಪುಣ್ಯಾತ್ಪುರ್ ಯಾರೋ ಒಬ್ಬರು ಮೇಲೆ ಕ್ಯಾನಲ್ ಹೈದ್ರಿಂದ ನಮಗೆ ನೀರ್ ಸಿಕ್ತು ಬೇರೆ ಊರಿನಲ್ಲಿ ನೀರೇ ಸಿಗ್ಲಿಲ್ಲ ಮನ್ಯವಂತ ಬೇಸಿಗೆ ಸಮಾರಂಭದಲ್ಲಿ ಹೀಗೆ ನಮ್ದು ಆಯ್ತು ಅಂತಂದ್ರೆ ನಾವ್ ಏನ್ ಮಾಡ್ಬೋದು ಸರ್ ನಾವ್ ಏನ್ ಮಾಡ್ಬೇಕಂತ ಪ್ರಶ್ನೆ ಕೇಳಬಹುದು ನಮ್ಮ ಮಕ್ಳು ಕೇಳುದ್ರ ಹಾಗೆ ಸರ್ ಏನ್ ಮಾಡ್ಬೇಕ್ರಿ ಇವೆಲ್ಲ ಎಲ್ಲಿಯೋ ನಳಗಳೋ ಬಂದಿದ್ದು ಭೂಮಿ ಅಂತ ನೀರು ಬಂದಿದ್ದು ಎಲ್ಲ ನಳಗಳಿಗೆ ಕೊಂಡಿನೇ ಇಲ್ಲ ಹಂಗ ಹರಿದ್ಬಿಡ್ತೀವಿ ಆ ನೀರ್ ಹರಿಲಾಕತ್ತದ್ರ ಡಂಗಿ ಜ್ವರ ಇತ್ತು ಡಂಗಿ ಜ್ವರ ಮನೆ ನಾನೇ ಕನಿಷ್ಠದ ಐವತ್ತು ಸಾವಿರ ರೂಪಾಯಿ ನಾನದ ಹಾಕಿ ಬಂದೆ ಫಸ್ಟಿಗೆ ಕೊರೋನಾ ನನಗೆ ಬಂತು ಫಸ್ಟ್ ನನಗ ಡಂಗ ಜ್ವರ ಬಂತು ಯಾಕೆ ಬರ್ತದ ಅಂತಂದ್ರ ಬಿಳಿ ರಕ್ತಗಳ ಕಡಿಮೆ ಇರುವುದರಿಂದ ನನಗ ಬಂತ ಮತ್ ಯಾರಿಗಿಲ್ಲ ನನಗ ಬಂತು ಯಾಕೆ ಬಂತು ಅಂತಂದ್ರೆ ಹೊಲದಲ್ಲಿ ಹುಳಗಳು ಕಡಿತ ಇರುವುದರಿಂದ ನನ್ನ ಭೂಮಿಯಲ್ಲಿ ಇಲ್ಲ ಇಲ್ಲದ ಸಲಾಗಿ ಏನ್ ಮಾಡ್ತದ ಹುಳ ಉತ್ಪತ್ತಿ ಆಲಕ್ಕ ಗುಣ ಉತ್ಪತ್ತಿ ಆಯ್ತು ಕಡಿತು ಅಂತಂದ್ರ ಇವತ್ ನಾವಕನಿಗೆ ನಾವು ಹಾಕಿ ಬರುವಂತ ಸಂದರ್ಭದ ಅದಕ್ಕ ಮಾನ್ಯ ರೀ ಎಲ್ಲಾ ನೀವು ರೈತರು ಇದೀರಿ ಇಲ್ಲಿ ಬಂಗಾರ ಗ್ರಾಮಸ್ಥರು ಎಲ್ಲಾ ರೈತರು ತೊಂಬತ್ತೊಂಬತ್ ಪರ್ಸೆಂಟ್ ಗೌಡ್ರ ತೊಂಬತ್ತೊಂಬತ್ ಪರ್ಸೆಂಟ್ ತೊಂಬತ್ತೊಂಬತ್ ಪರ್ಸೆಂಟ್ ರೈತರು ರೈತರೀ ನೀವು ಏನ್ ಮಾಡಬೇಕು ಸರ್ ಏನ್ ಮಾಡ್ರಿ ಪ್ರಶ್ನೆ ಕೇಳಿದ್ರೆ ಅಂತಂದ್ರ ಒಂದು ಹನಿ ನೀರ ಇನ್ನೊಂದು ಹೊಲಕ್ಕೆ ಹೋಗಲಾರ್ದಂಗ ಮಾಡ್ರಿ ನಿಮ್ ಹೊಲ್ದಾಗ ಬಂದ್ ಬಿದ್ದಂತ ನೀರ ನೀವ್ ಹೊಲದಾಗ ಹಿಂಗ ಮಾಡ್ರಿ ಮುದುಗಳನ್ನ ಹಾಕೊಡ್ರಿ ವಡ್ಡಗಳನ್ನ ಹಾಕೊಡ್ರಿ ಹಾಕ್ಕೊಂಡು ನಿಮ್ಮ ನೀರವನ್ನ ನಿಮ್ಮ ಹಂದಾಗೆ ಸಂಗ್ರಹ ಮಾಡ್ಕೋರಿ ಮಳೆ ಮೇಲೆ ಬಿದ್ದು ನೀರ ನಿಮ್ಮ ಮನೆಯಾಗೆ ಬುಳಂಗ ಮಾಡ್ಕೋರಿ ಟಾಕಿಗಳನ್ನು ಕಟ್ಟಿಕೊಳ್ಳರಿ ಹೀಗೆ ಮಾಡದೆ ಇದ್ದಿಲ್ಲ ಅಂತಂದ್ರೆ ನಮಗೆ ಉಳಗಾಲವಿಲ್ಲ ನಮ್ಮ ಮಕ್ಕಳಿಗೆ ನೀರಿಲ್ಲ ನೀರದ ರೂಪದಲ್ಲಿ ನಾವು ಕುಡಿಯುವಂಥ ಕಾಲು ಬರ್ತದ ಇದು ಅಲ್ಲ ಇದು ಎರಡು ಸಾವಿರದ ಇಪ್ಪತ್ನಾಲ್ಕು ಇದು ಹೊರ ಬರ್ಬಾರ್ದು ಬರ್ಬೋದು ಕಡಿಮೆ ಆಗ್ತದ ಇವ್ನವೆಲ್ಲ ಎಪ್ಪತ್ತೆರಡರ ಹುಟ್ಟಿದವರು ಬರಗಾಲದಾಗ ಯಾವ ಹುಟ್ಟಿಯೋದು ಕೇಳ ನಮ್ಮ ಹೇಳ್ತಾಳೆ ಬರಗಾಲ ಹುಟ್ಟಿದ್ರಿ ಎಪ್ಪತ್ತು ಹತ್ತಳೆ ಎಪ್ಪತ್ತೆ ಬರಗಾಲಿತ್ತು ಎಪ್ಪತ್ ಮೂರಕ್ಕೆ ಹಸಿ ಬರಬಿತ್ತು ಒಂದಕ್ಕೊಂದು ಸಂಬಂಧಗಳು ಇಲ್ಲ ಇವತ್ತು ನಾವು ಬದುಕೊಂತ ಸ್ಥಿತಿ ಬಂದದ ಅದಕ್ಕೆ ನನ್ನಲ್ಲಿ ಶಾಲೆಯಲ್ಲಿ ನಾಲ್ಕು ಇಪ್ಪತ್ ಮಕ್ಕಳು ಕೇಳಕ್ಕೆ ಇವತ್ತು ಇಷ್ಟು ಮಂದಿ ಹೇಳೋದು ಅಟ್ಟೆ ಐತಿ ನನ್ನ ಮಕ್ಕಳಿಗೆ ಹೇಳೋದು ಅಟ್ಟೆ ಐತಿ ಬಾಲಕರಿಗೆ ಹೇಳೋದು ಅಟ್ಟೆ ಐತಿ ಅದಕ್ಕೆ ವಿನಂತಿಯನ್ನು ಮಾಡ್ತೀನಿ ಜಲದೂತ ಅಂತಕ್ಕಂತ ಜಾಗತಿಕ ಕಾರ್ಯಕ್ರಮವನ್ನ ಇವತ್ತ ನಮ್ಮ ಮುಂದಿನ ಜನ್ಮಾನ ಮಾಡ್ಲಿಲ್ಲ ಅಂದ್ರ ಬದುಗಳಲ್ಲಿ ಗಿಡ ಹತ್ತಿರ